ಹಾಂ, ಎಲ್ರಿಗೂ ನಮಸ್ಕಾರಗಳು. Welcome back to Shivu Stories. Yes, ಇವತ್ತು India versus New Zealand first ODI. So heavy expectation ಇದ್ದು, ಎಕ್ಸ್ಪೆಕ್ಟೇಷನ್ ತಕ್ಕ ಈ ಮ್ಯಾಚ್ ನಡೀತು. ನಾವು ಅನ್ಕೊಂಡಿದ್ದು ಬೇಕಾಗಿದ್ದು ಆಯಿತು, ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಯಿತು. ಏನಪ್ಪ ಅಂದ್ರೆ ಅದು ವಿರಾಟ್ ಕೊಹ್ಲಿ ಅವ್ರು 100 ಮಿಸ್ ಆಯಿತು. ಸೊ ಅದೊಂದು ಸ್ವಲ್ಪ ಬೇಸರ ಸಂಗತಿ. ಅದು ಬಿಟ್ರೆ ಟಾಪ್ ನಾಚ್ ಇತ್ತು. ನಾ ಪ್ರಿಡಿಕ್ಷನ್ ಹೇಳಿದ್ ರೈಟ್ ಆಯ್ತು. ನಾವಳೆ ಅನ್ಸಲತ್ತೀನಿ, ಎದಕ್ಕಾರೆ ನಾ ಒಂದೊಂದು ಸಲ ಪ್ರಿಡಿಕ್ಷನ್ ತಪ್ಪಾಕೊಂಡು ಈ ಪ್ರಿಡಿಕ್ಷನ್ ತಪ್ಪಾಗಿ ಬರ್ತದೆ ಅನ್ಕೊಂಡಿದ್ದೆ. ಕಡಿಕು ಇಂಡಿಯಾ ಗೆದ್ದು ಪ್ರಿಡಿಕ್ಷನ್ ರೈಟ್ ಮಾಡ್ತು. ಸೊ ಫಸ್ಟ್ ಆಫ್ ಆಲ್ ಇವತ್ತು ಮ್ಯಾಚ್ ಸ್ಟಾರ್ಟ್ ಆಗಿದ್ದ ಟಾಸ್ ಅಂದ್ರೆ ಟಾಸ್ ಇಂಡಿಯಾದವ್ರು ಗೆದ್ದಿದ್ದ ಅನ್ನೋದು ನಂಗೆ ಗಾಬರಿ. ಹೆಚ್ಚಾಂತ ನಮ್ಮ ಇಂಡಿಯಾ ಟೀಮ್ ಟಾಸ್ ಗೆಲ್ಲಲ್ಲ, ಆದರೂ ಏನು ಬಗ್ಗೆ ಇವತ್ತು ಟಾಸ್ ಗೆದ್ರು ಇಂಡಿಯಾದವರು. ಟಾಸ್ ಗೆದ್ದು ನಾವು ಫಸ್ಟ್ ಬಾಲಿಂಗ್ ಮಾಡ್ತೀವಿ ಅಂತ ಹೇಳಿದ್ರು ಶುಭ್ಮನ್ ಗಿಲ್ಲ. ಓಕೆ, ನಾವು ಫಸ್ಟ್ ಬ್ಯಾಟಿಂಗ್ ಆಡ್ಲಕ್ಕೆ ಬರ್ತೀವಿ ಅಂತ ಡೆವನ್ ಕಾನ್ವೆ ಮತ್ತು ಹೆನ್ರಿ ನಿಕಲ್ಸ್ ಬಂದರು. ಹೇಳ್ತೀನಿ, ನನಗೆ ಒಂದು ಹೆಂಗಾತ ತೆಲಿನ ಒಂಥರ ಫ್ಲಾಪ್ ಆತತ್ ಹೇಳ್ಬೇಕು. ಅಲ್ಲಿ ಗುರು ಒಟ್ಟ 20 ಓವರ್ ಸಮೀಪ, 15ರಿಂದ 16 ಓವರ್ ಸಮೀಪ ಬಂದ್ರು ಕೂಡ ಒಂದು ವಿಕೆಟ್ ಬೀಳಕ್ ತಯಾರಿಲ್ಲ. ನಾನು ನೋಡಿ 10 ಓವರ್ ವಿಕೆಟ್ಲೆಸ್, 10ರಿಂದ 15 ಓವರ್ ವಿಕೆಟ್ಲೆಸ್. ಈ ಕಡೆ ಕಾನ್ವೇನ ಔಟ್ ಆಗಬಾರ್ದು, ಈ ಕಡೆ ನಿಕಲ್ಸ್ ಔಟ್ ಆಗಲ್ಲ. ಕಾನ್ವೇನು ಎಲ್ಲರೂ IPLದಾಗ ಅನ್ಸೋಲ್ಡ್ ಆಗಿ ಹೋಗಿದ್ರು. ಈ ಸಲ IPL 2026 auction ಒಳಗೆ ಅನ್ಸೋಲ್ಡ್ ಆಗಿ ಹೋಗಿದ್ರು. ಅದಕ್ಕೆ ಏನು ಏನು ಸಿಟ್ಗೆದ್ ಬರ್ಲತ್ತ ಅಣ್ಣ ಗೊತ್ತಿಲ್ಲ. ಕಾನ್ವೆ ಪ್ರತಿ ಮ್ಯಾಚ್ ಬಂದು 50+ ಸ್ಕೋರ್ ಹೊಡ್ಲತ್ತ. ಸೊ ಇಂಡಿಯಾದವ್ರ ಮೇಲೆ ಒಂದು 50+ ಸ್ಕೋರ್ ಆಯ್ತು. ಹಂಗೆ ನಿಕಲ್ಸು ಸಖತ್ತಾಗಿ ಆಡಿದ್ರು. ಅವರು ಇಂಡಿಯಾದವ್ರ ಮೇಲೆ ಸೂಪರಾಗಿ ಸ್ಕೋರ್ ಮಾಡಿದ್ರು ಇವತ್ತ. ಅವ್ರದಾಗಿಂದ ನನಗೆಲ್ಲಕ್ಕಿಂತ ಗಾಬ್ರಿಗಿದ್ದ ಯಾರಂದ್ರೆ ಈ ಬ್ರೇಸ್ವೆಲ್ ಅವ್ರದ್ದು. ಬ್ರೇಸ್ವೆಲ್ ನಗು ಬರ್ಲತ್ತಿ ಏನಂದ್ರೆ, ಬ್ರೇಸ್ವೆಲ್ ಯಾರು? New Zealand captain. ಇವ್ರು ಕೊಟ್ಟಿ ಪರ್ಫಾರ್ಮೆನ್ಸ್ ಹಂಗೆ ಬ್ಯಾಟಿಂಗ್ ಒಳಗೆ ಬಂದ 16 ಬಾಲಿಗೆ 18 ಬಾಲಿಗೆ 16 ರನ್ನ, ಮತ್ತು ಬಾಲಿಂಗ್ ಒಳಗೆ ಬಂದು ಒಂದು ವಿಕೆಟ್ ಇಲ್ಲ. ಸೊ ನ್ಯೂಜಿಲ್ಯಾಂಡ್ ಕ್ಯಾಪ್ಟನ್ನ ಪರಿಸ್ಥಿತಿ. ಓಕೆ, ಫಸ್ಟ್ ಬಾಲಿಂಗ್ ಹೇಳೋದು, ಇಂಡಿಯಾ ಟೀಮ್ ಬಾಲಿಂಗ್ ಹೇಳ್ಬೇಕಲ್ಲ. ಎಸ್, ಇಂಡಿಯಾ ಟೀಮ್ ಬಾಲಿಂಗ್ ಒಳಗೆ ಇವತ್ತು ಶೈನ್ ಆಗಿದ್ದ ನಮ್ಮ ಮೊಹಮ್ಮದ್ ಸಿರಾಜು ಮತ್ತು ನಮ್ಮ ಸಿರಾಜ್ ಬೈ. ಹಂಗೆ Rana army, hats off to you. ಎದಕ್ಕೆ ಹ್ಯಾಟ್ಸ್ ಆಫ್ ಹೇಳ್ತಂದ್ರೆ, ಅಲ್ಲಿ ಗುರು ಈ ಮನುಷ್ಯನ ಬೌಲರ್ ತೊಗೊಂಡ್ರ, ಬ್ಯಾಟ್ಸ್ಮನ್ ತೊಗೊಂಡ್ರ, ಆಲ್ರೌಂಡರ್ ತೊಗೊಂಡ್ರ, ಫೀಲ್ಡರ್ ತೊಗೊಂಡ್ರ ಏನು ಅರ್ಥನ ಹೊತ್ತು. ಬಾಲಿಂಗ್ ಒಳಗೂ ಕಾಂಟ್ರಿಬ್ಯೂಷನ್ ಇರತೈತಿ, ಬ್ಯಾಟಿಂಗ್ ಒಳಗೆ ಕಾಂಟ್ರಿಬ್ಯೂಷನ್ ಇರತೈತಿ. ನೆಕ್ಸ್ಟ್ ಲೆವೆಲ್. ನಾ ಇವತ್ತು ಹರ್ಷಿತ್ ರಾಣಾ ಅವ್ರನ್ನ ಬಾಲಿಂಗ್ ಒಳಗಿಂತ ಬಾಲಿಂಗ್ ಒಳಗೆ ಕೊಡುಗೆ ಕೊಟ್ಟದಕ್ಕಿಂತ ಬ್ಯಾಟಿಂಗ್ ಒಳಗೆ ಹೆವಿ ಏನು ಬ್ಯಾಟಿಂಗ್ ಅದು ಹರ್ಷಿತ್ ರಾಣಾ ಅವ್ರಂತ್ರ. ಬಾಲಿಂಗ್ ಒಳಗೆ ನೋಡಿದ ಬ್ಯಾಟಿಂಗ್ ಒಳಗೆ ಹೈಯೆಸ್ಟ್ ನೋಡಿನ ಇವತ್ತು. ಎದಕ್ಕಾರ ಆ ಪರಿ ಬ್ಯಾಟಿಂಗ್ ಒಂಥರ ಏನಾಗ್ತಾರ ಇವತ್ತ ಈ ಹರ್ಷಿತ್ ರಾಣಾ ಆಡೋದಕ್ಕ KL Rahul ಅವ್ರಿಗೆ ಒಂಥರ ಅಂಜಿಕ್ ಬರ್ಲತ್ತಿತ್ತಾರ. ಬರ್ ರನ್ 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 ಅನ್ನೋದೈತಿ, ಮತ್ತೆ ಗಪ್ಪ ಆಗೋದು, ರನ್ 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 ಅನ್ನೋದೈತಿ, ಪಟಕ್ ಹೊಳ್ಳಿ ಹೋಗೋದು ಕ್ರೀಸಿಗೆ. ಸೊ ಕಮ್ಯುನಿಕೇಶನ್ ಮಿಸ್ ಕಮ್ಯುನಿಕೇಶನ್ ಆಗ್ಲತ್ತಿತ್ತು ರಾಹುಲ್ ಜೋಡೆ, KL Rahul ಜೋಡೆ ಹರ್ಷಿತ್ ರಾಣಾ. ಸೊ ಅದಕ್ಕೆ ಆ ಕಡೆ ಈ ಕಡೆ ಆತ್ಕರ ಒಂದು ನೆಕ್ಸ್ಟ್ ಲೆವೆಲ್ ಬ್ಯಾಟಿಂಗ ನಮ್ಮ ಹರ್ಷಿತ್ ರಾಣಾ ಅವರಿಂದ. ಬಾಲಿಂಗ್ 2 ವಿಕೆಟ್ ತೊಗೊಂಡ್ರು ಮತ್ತು ನಮ್ಮ ಸಿರಾಜ್ ಭಾಯ್ 2 ವಿಕೆಟ್ ತೊಗೊಂಡ್ರು. ಹಂಗೆ ಅವ್ರ ಜೋಡೆ ಬಂದು ಕುಲ್ದೀಪ್ ಯಾದವ್ ಅವರು ಒಂದು ವಿಕೆಟ್ ತೊಗೊಂಡ್ರು.
ಪ್ರಸಿದ್ಧ ಕೃಷ್ಣ ಅವ್ರ ಆಟ. ಸೊ ನಮ್ಮ ಟೀಮ್ನಾಗ ಐತಿ ಎಲ್ಲರೂ ಸಂಘಟಿತ ದಾಳಿ ಅಂದ್ರೆ ವಿಕೆಟ್ ತೊಗೊಂಡ್ರ ಹೇಳ್ಬೇಕು. ನನಗೆ ಅದೇ ಏನು ಗಾಬರಿ ಅಂದ್ರೆ ಹರ್ಷಿತ್ ರಾಣಾ ಒಬ್ಬರೇ ಈ ಬಾಲಿಂಗ್ ಲೈನಪ್ ಒಳಗೆ 10 ಓವರ್ ಪೂರ ಹೋಗಿದಾರೆ. ಉಳ್ಕಿದ ಯಾರು ಹೋಗೋದಿಲ್ಲ, ಎಲ್ಲ 9 9 9 ಅಟ್ಟ ಹೋಗಿದಾರು. ಓಕೆ, ಎಲ್ಲ ಸೇರಿಸಿ ಈಗ ನ್ಯೂಜಿಲೆಂಡ್ ಟೀಮ್ನವರು 300 ರನ್ ಹೊಡಿತಾರೆ 50 ಓವರಿಗೆ. ನಮಗೆಲ್ಲ ಗೊತ್ತು, ನಮ್ಮ ಕಡೆ ಚೇಸ್ ಮಾಸ್ಟರ್ ಅದಾರ, ಆರಾಮ್ ಮುಗಿಸಿ ಹೋಗ್ತಾರ. ಅದ್ರೊಳಗೆ ಹಿಟ್ ಮ್ಯಾನ್ ಬೇರೆ ಅದಾರ ನಮ್ಗೆ ಗೊತ್ತಿತ್ತು. ಇನ್ನೊಂದು ಏನಪ್ಪ ಅಂದ್ರೆ ಈಗ ಇಂಡಿಯಾದಿಂದ ಓಪನಿಂಗ್ ಏನು ಬಂದ್ರಲ್ಲ, ಸೊ ಇಂಡಿಯಾ ಓಪನಿಂಗ್ ಬಂದಾಗ ಎಲ್ಲರೂ ಅನ್ಕೊಂಡಿದ್ರು, ಸೊ ಗಿಲ್ ಯಾರು ಪಕ್ಕ ಪರ್ಫಾರ್ಮ್ ಮಾಡ್ಲತ್ತಿಲ್ಲ, ಗಿಲ್ ಅವ್ರದ್ದು ಏನು ನಡೆಯಲ್ಲ, ಗಿಲ್ ಎಲ್ಲ ಜೋಕರ್, ಗಿಲ್ ಎಲ್ಲ ಪಾಪರ್, ಗಿಲ್ ಏನೂ ಇಲ್ಲ, ಗಿಲ್ ಎಲ್ಲ ಡಮ್ಮಿ ಎಲ್ಲ ಅನ್ಕೊಂಡಿದ್ರು. ಅವ್ರಿಗೆ ತಮ್ಮ 15th run ಉತ್ತರ ಕೊಟ್ಟರು ಶುಭ್ಮನ್ ಗಿಲ್. ಇನ್ಫ್ಯಾಕ್ಟ್ ನಾನು ಒಂದ್ಸಲ ಅಂದಿದ್ದೆ, ಏನಾದ್ರೆ ಶುಭ್ಮನ್ ಗಿಲ್ ಅವ್ರು ಆಡ್ಲಕ್ ಬರಲ್ಲ, ಎದಕ್ಕೆ ಕರ್ಕೊತಾರೆ, ಎದಕ್ಕೆ ಕರ್ಕೊತಾರೆ? ಸೊ ನಾನು ಇದಕ್ಕೆ ಕರ್ಕೋತಾರೆ ಗುರು ಅಂತ ಬರೋಬ್ಬರಿ ಆನ್ಸರ್ ಕೊಟ್ಟರು ಶುಭ್ಮನ್ ಗಿಲ್. ನಮಗಿಲ್ಲ, ನಮ್ಮ ಕೆಲಸ ಏನು, ನೀವು ಚಲೋ ಆಡಿದ್ರೆ ಹೊಗಳ್ತೀವಿ, ಏನಾರ ಕೆಟ್ಟ ಆಡ್ರೆ ಅದು ಕ್ರೆಡಿಟ್ ಮಾಡಿದೆ ನಮ್ಗೆ ಅನಾಲಿಸಿಸ್ ಅಂದ್ರೆ ದೊಡ್ಡ ಇದನ್ನಲ್ಲ. ಸೊ ಅಂದ್ರೆ ನಮ್ಮ ಜಾಬ್ ಹೇಳತ್ನೆ. ಸೊ ಅದಕ್ಕೆ ಇವತ್ತು ಶುಭ್ಮನ್ ಗಿಲ್ ಅವ್ರು ಸಾಕತ್ತಾಗಿ ಆಡಿದ್ರು. ಅವ್ರ ರೋಹಿತ್ ಶರ್ಮಾ ಅವ್ರು ಏನು ಗುರು, ಅದು ಬಂದ ಕೂಡ ಡಮಾಲ್ ಡಿಮಿಲ್ ಸ್ಟಾರ್ಟ, ಡಮಾಲ್ ಡಿಮಿಲ್ ಡಕ್ಕ ಇಲ್ಲಿ ಸಿಕ್ಸ್ ಹೋಗೋದು ಪಕ್ಕ. ಸೊ ಅದೇ ಥರ ಇಲ್ಲಿ ಬಿಗ್ ಬಾಸ್ನಾಗ ಗಿಲ್ಲಿ ಹಂಗೆ ಇಲ್ಲಿ ರೋಹಿತ್ ಶರ್ಮಾ ಡಮಾಲ್ ಡಿಮಿಲ್ ಡಕ್ಕ ನಂಗೆ ನಾ ಇಲ್ಲಿ ಸಿಕ್ಸ್ ಹೊಡಿಯೋದು ಪಕ್ಕ ಅಂತೇಳಿ ಬಂದ್ ಕೂಡಲೇ ಒಟ್ಟ ಪೋರ ಸಿಕ್ಸ ಪೋರ ಸಿಕ್ಸ ಹೊಡಿಯೋದು. ಅಂದ್ರೆ ನಮ್ಮ ರೋಹಿತ್ ಶರ್ಮಾ ಅವ್ರು ಎದಕ್ಕೆ ಲಗೂಟ ಔಟ್ ಹಾಕೋದು, ಅವ್ರು ಆಡೋದ್ರೊಳಗೆ ರಿಸ್ಕ್ ಹೆಚ್ಚಿರುತ್ತೆ. ನಿಮ್ಗೆ ರಿಸ್ಕ್ ಎಲ್ಲೈತಿ, ಅದಕ್ಕೆ ಹಿಂದೆ ಒಂದು ಗಾದೆ ಮಾತೈತಿ, ರಿಸ್ಕ್ ಐತೋ ರಸ್ಕ್ ಐತೆ, ಹಂಗೆ ರಿಸ್ಕ್ ಐತಿ ರಿವಾರ್ಡ್ ಇರ್ತೈತೆ ಅಲ್ಲಿ. ಅದಕ್ಕೆ ನಮ್ಮ ರೋಹಿತ್ ಶರ್ಮಾ 26 ರನ್ ಹೊಡೆದಿರ್ಬೇಕಾರೆ ಅವ್ರು ಹೊಡೆದ ಶಾರ್ಟ್ ನೋಡಿದ್ವಿ ನಾವು, ಸಿಕ್ಸ್ ಪುರ ಏನು ಹೊಡೆದಾರು, ನೆಕ್ಸ್ಟ್ ಲೆವೆಲ್ ಹೊಡೆದ್ರು. ಅವ್ರದಾಗಿಂದ ವಿಕೆಟ್ ಅವ್ರ ವಿಕೆಟ್ ಆಗಿಂದ ಬರ್ತಾರೋ ವಿರಾಟ್ ಕೊಹ್ಲಿ ಅವರು. ವಿರಾಟ್ ಕೊಹ್ಲಿ ಅವ್ರು ನಾ ಈ ಪರಿ ಲೆವೆಲ್ ವಿರಾಟ್ ಕೊಹ್ಲಿ ಅವ್ರ ನೋಡಿಲ್ಲ. ಇನ್ನೊಂದು ಇವ್ರು ಇವತ್ತು ರನ್ ಹೊಡೆದಿದ್ದು ಬರೀ ರನ್ ಅಟ್ಟ ಹೊಡೆದಿಲ್ಲ, ಇವತ್ತು ಒಂದು ಕುಮಾರ್ ಸಂಗಕ್ಕರ್ ಅವ್ರನ್ನ ಹಿಂದಾಕ್ಸಿದ್ರು. ಮತ್ತು ಮೋಸ್ಟ್ 50 ಹೊಡೆದಿದ್ದ ಇದು ದಾಖಲೆ. ಒಟ್ಟು ಇವ್ರು ನಡ್ಕೋತ ಬಂದ್ರೆ ದಾಖಲೆ ತಾನೇ ಹಾಕೋ, ಇವ್ರು ಸುಮ್ ಒಂದೇ ರನ್ ಹೊಡೆದು ತಾನೇ ದಾಖಲೆ ಹಾಕೋ. ಸೊ ಇದು ನಮ್ಮ ವಿರಾಟ್ ಕೊಹ್ಲಿ ಅವ್ರ ಹೆಗ್ಗಳಿಕೆ. ಇನ್ನು ನಮ್ಮ ವಿರಾಟ್ ಕೊಹ್ಲಿ ಅವರು ಬಂದು 90 ರನ್ ಹೊಡಿದು, 93 ರನ್. ನನಗೆ ಅದೇ ಹೇಳಿದ್ನ ಏನಾಗ ಮಿಸ್ ಆತ ಹೇಳಿ ವಿರಾಟ್ ಕೊಹ್ಲಿ ಅವರು 100 ರನ್ ಹೊಡಿಬೇಕಾಯ್ತು, ಭಾರಿ ಆಕಿತ್ತು. ಆದ್ರೆ ಏನೈತಿ, ಓಕೆ, 93 ರನ್ ಹೊಡೆದ್ರು, ಹಂಗೆ ರಿಸೀವ್ ಮಾಡ್ಕೊಳ್ಬೇಕು, ಏನು ಮಾಡಕ್ ಬರಲ್ಲ. ಅವ್ರಾಗೇನು ಬರ್ತಾರೋ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಬಗ್ಗೆ ನಿಜವಾಗ್ಲೂ ಹೇಳ್ಬೇಕು, ಎದಕ್ಕರ ಈ ಮನುಷ್ಯ ಯಾವಾಗ ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ಅವಾಗ ODIದಾಗ ಇಂಜುರಿ ಆಗಿದ್ದು, ಹೊಳ್ಳಿ ವಿಜಯ್ ಹಜಾರೆ ಆಡಿ ಸಖತ್ ಪರ್ಫಾರ್ಮೆನ್ಸ್, ಇಂಡಿಯಾ ಟೀಮ್ಗೂ ಸಖತ್ ಪರ್ಫಾರ್ಮೆನ್ಸ್ ಕೊಟ್ರು. ಆದ್ರೆ ಇವ್ರದ್ದು ಒಂದು ಆಟ ಬ್ರೇಕ್ ಆಯ್ತು ಏನಂದ್ರೆ 49 ರನ್ ಹೊಡೆದ್ರು. ಈ 49 ರನ್ ಹೊಡೆದು ಕೊಟ್ಟು ಯಾರು ನೆಕ್ಸ್ಟ್ ಶ್ರೇಯಸ್ ಅಯ್ಯರ್ ಔಟ್ ಹಾಕಾರ. ಆ ಟೈಮಿಗೆ ಬರ್ತಾರ ನಮ್ಮ ರಾಣಾ ಆರ್ಮಿ. ರಾಣಾ ಆರ್ಮಿ ಏನು ಗುರು ಆಡಿದದು, 23 ಬಾಲಿಗೆ 29 ರನ್. ಅಲ್ಲಿ KL Rahul ಗಾಬ್ರು ಅಲ್ಲ, ಹೆಂಗೆ ಆಡ್ಲತ್ತೀನಿ ನಾ ಇಲ್ಲಿ, ನಾ ಹತ್ರ ಬೇರೆ ಹತ್ರ ಆಡ್ಲತ್ತೀನಿ, ನೀ ನೋಡ್ರಿ ಹಿಂಗೆ ಹೊಡಿ ಬಿಡಿ ಕೂತೋನ ಹೊರಗೆ ಕುಂಡ್ರಂಗಿಲ್ಲ, ಕೂತೋನ ಹೊರಗೆ ಪೂರಾ ಸಿಕ್ಸ್ ಹೋದ ಬಾಲ್ ಸ್ಟೇಡಿಯಂ ಹೊರಗೆ. ನಮ್ಮ ರಾಣಾ ಆರ್ಮಿ ಬಂದ್ರೆ ಬಟ್ಟ, ಹೋದ್ರೆ ಟಾಟಾ. ಇದು ನಮ್ಮ ಪಾಲಿಸಿ ಅಂತಾರೆ ನಮ್ಮ ರಾಣಾ ಆರ್ಮಿ. ಸೊ ರಾಣಾ ಆರ್ಮಿ 23 ಬಾಲಿಗೆ 29 ಹೊಡೆದು. ನೆಕ್ಸ್ಟ್ ಅವ್ರದಾಗ ವಾಷಿಂಗ್ಟನ್ ಸುಂದರ್, KL Rahul ಇರ್ತಾರೋ. ಲಾಸ್ಟ್ ಟೈಮ್ ಗೊತ್ತ ನಮ್ಮ ಆಪ್ತ ರಕ್ಷಕ ದೀನ ಬಂಧು ಆಪ್ತ ಮಿತ್ರ ನಮ್ಮ KL Rahul ಅವರು ಗೊತ್ತೈತೆ ನಿಮಗೆ, ಅವ್ರು ಕಾಯ್ಕೊಂಡು ಆಡಿದ್ರೆ ಹಾಳಿಗೆ ಹೆಚ್ಚಿರ ಓಪನೆಂಟ್ ಅನ್ನೋದು. ಹಂಗೆ ಹಾಳಿಗೆ ನ್ಯೂಜಿಲ್ಯಾಂಡ್ದವ್ರು ಒಂದನೇ ಮ್ಯಾಚ ಮನಿ ಕಳಿಸ್ಬಿಟ್ರು. ಸೊ ಇದರಿಂದ ನಮ್ಮ ಟೀಮ್ ಇಂಡಿಯಾ ಒಂದನೇ ಮ್ಯಾಚ್, ಅದು ಒಂದನೇ ODI ಗೆಲ್ತು. ಅದರಿಂದ 1-0 ಸೀರೀಸ್ನ, ಅಂದ್ರೆ 1-0 ಸೀರೀಸ್ನ ಮುನ್ನಡೆ ನಡೆದೈತಿ ನಮ್ಮ ಟೀಮ್ ಇಂಡಿಯಾ. ಸೊ ಇನ್ನ ಮೋರ್ ಟು ಕಮ್, ಇನ್ನ ಮ್ಯಾಚ್ ಅದಾವ. ಸೊ ನಮ್ಮ ಇಂಡಿಯಾ ಟೀಮ್ ಹಿಂಗೆ ಏನೈತಿ ಡಾಮಿನೇಟ್ ಮಾಡ್ಕೊತ ಹೋಗ್ಲಿ, ಇನ್ನೊಂದು ಪೂರಾ ಸೀರೀಸ್ ನಮ್ದು ಅಲ್ಲಿ ಅನ್ಕೋತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು, ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರು. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.